ಎಲ್ರಿಗೂ ನಮಸ್ಕಾರ. Shanthveer D S P Jamkhandi. ಆತ್ಮೀಯರೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರನ್ನ ಉತ್ಸವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಸಿದ್ಧತೆಗಳು ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಇಲಾಖೆಯವರು ತಮ್ಮದೇ ಆಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಇದಕ್ಕೆ ಆಗಲೇ ಡಿ ಸಿ ಅವರು, ಸಿ ಒ ಸಾಹೇಬರು ಮತ್ತು ಎಸ್ ಪಿ ಸಾರು, ಆಮೇಲೆ ನಮ್ಮದು ಜಮಖಂಡಿ ಎ ಸಿ ಅವರು ಇದಕ್ಕೆ ಭಾಳಷ್ಟು ಮಾಹಿತಿಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ನಿಮಗೆ. ನಮ್ಮದು ಪೊಲೀಸ್ ಇಲಾಖೆ ವತಿಯಿಂದ ನಮ್ಮದು ಏನು ಸಿದ್ಧತೆ ಆಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ಸುಮಾರು ಎಂಟತ್ತು ದಿನದಿಂದ ನಮ್ಮದು ಕೆಲಸ ಶುರುವಾಗಿದೆ ಪೊಲೀಸ್ ಇಲಾಖೆಯಿಂದ. ನಮ್ಮದು ಎಸ್ ಪಿ ಸರು ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಸರ್ಗಳು ಸ್ಪಾಟ್ಗೆಲ್ಲ ಬಂದು ನಮ್ಮದು ಏನೇನು ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ನಿರ್ದೇಶನಗಳನ್ನು ಕೊಟ್ಟೋಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮದು ಸಿ ಪಿ ಐ ಮತ್ತು ಪಿ ಎಸ್ ಐ ಎಲ್ಲರೂ ಕೂಡ್ಕೊಂಡು ಟೀಮ್ ವರ್ಕ್ ಆಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ರನ್ನ ಉತ್ಸವಕ್ಕೆ ಸಂಬಂಧಪಟ್ಟಂತೆ ನಮ್ಮದು ಪೊಲೀಸ್ ಇಲಾಖೆಯಿಂದ ಪ್ರಮುಖವಾಗಿರ್ತಕ್ಕಂಥ ಕೆಲಸ ಏನಂತ ಹೇಳಿದ್ರೆ, ಒಂದು ಪಬ್ಲಿಕ್ ರೆಗ್ಯುಲೇಟಿಂಗ್ ಮತ್ತು ನಮ್ಮದು ವೆಹಿಕಲ್ಸ್ ರೆಗ್ಯುಲೇಟಿಂಗ್ ಚೆನ್ನಾಗಿ ಆಗಬೇಕು. ಅಂದರೆ ಪಬ್ಲಿಕ್ಕು ಕಾರ್ಯಕ್ರಮಕ್ಕೆ ಬರಬೇಕು, ನೋಡಬೇಕು, ಯಾವುದು ತೊಂದರೆ ಆಗದಂತೆ ಸುರಕ್ಷಿತವಾಗಿ ಮನೆಗೆ ಹೋಗಬೇಕು. ಅದೇ ರೀತಿಯಲ್ಲಿ ವೆಹಿಕಲ್ಸ್, ಸುಮಾರು ವೆಹಿಕಲ್ಸ್ ಬರ್ತವೆ. ವೆಹಿಕಲ್ಸಲ್ಲಿ ಬಂದ ಟೈಮಲ್ಲಿ ಯಾವುದು ಟ್ರಾಫಿಕ್ ಜಾಮ್ ಆಗಲಾರ್ದಂತೆ, ಯಾವುದು ಇಶ್ಯೂ ಆಗದಂತೆ ವೆಹಿಕಲ್ಸ್ ಮೂವ್ಮೆಂಟ್ ನೀಟಾಗಿ ಆಗಬೇಕು. ಈ ಕಾರಣಕ್ಕೆ ಆಮೇಲೆ ಕಾರ್ಯಕ್ರಮಕ್ಕೆ ಕಲಾವಿದರು ಬರ್ತಾರೆ, ಅವ್ರದ್ದು ಸೇಫ್ಟಿ, ಆಮೇಲೆ ವಿ ಐ ಪಿಗಳೆಲ್ಲ ಬರ್ತಾರೆ, ಅವ್ರದ್ದೆಲ್ಲ ನೋಡ್ಕೋಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ಪ್ರಿಪ್ರೇಷನನ್ನು ಈಗಾಗಲೇ ಮಾಡಿದ್ವಿ. ಇದರಲ್ಲಿ ಇಂಪಾರ್ಟೆಂಟ್ ನಮಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಮೆರವಣಿಗೆ ನಡೀತವೆ ಇಪ್ಪತ್ತೆರಡನೇ ತಾರೀಕು ಮತ್ತು ಇಪ್ಪತ್ತ್ಮೂರನೇ ತಾರೀಕು ಬೆಳಗಲಿಯಲ್ಲಿ ಮತ್ತು ಮುಧೋಳದಲ್ಲಿ. ಬೆಳಗಲಿಯಲ್ಲಿ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿದ್ರು ಮುಧೋಳದಲ್ಲಿ ಸುಮಾರು ಮೆರವಣಿಗೆಗೆ ಒಂದು ಹತ್ತೆರಡು ಸಾವಿರ ಜನಸಂಖ್ಯೆ ಸೇರ್ತಕ್ಕಂಥ ಜಾಸ್ತಿ ಅಂತ ಅಂದ್ಕೊಂಡಿದ್ದೀವಿ. ಇವು ವಿಶೇಷವಾಗಿ ಒಂದು ಮೂವತ್ತು ಕಲಾ ತಂಡಗಳನ್ನು ಇದರಲ್ಲಿ ಭಾಗಿಯಾಗ್ತದವೆ, ರಥ ಇರ್ತವೆ. ಹಾಗಾಗಿನೇ ಇದನ್ನು ನಾವು ನೀಟಾಗಿರ್ತಕ್ಕಂಥ ಬಂದೋಬಸ್ತ್ ಮಾಡ್ಕೋಬೇಕಾಗಿದೆ. ಇದಕ್ಕೆ ಸುಮಾರು ಒಂದು ಮೂರು ಸಾವಿರಕ್ಕಿಂತಲೂ ಜಾಸ್ತಿ ವೆಹಿಕಲ್ಸ್ ಬರೋ ಸಾಧ್ಯತೆ ಇದೆ, ಅದು ಟೂ ವೀಲರ್ಸು ಮತ್ತು ಫೋರ್ ವೀಲರ್ಸು. ಇದಕ್ಕೆ ಪಾರ್ಕಿಂಗಿಗೆ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ನಮ್ಮದು ಮುಧೋಳದಲ್ಲಿ ನಾವು ಮೂರು ಕಡೆ ಇಂಪಾರ್ಟೆಂಟಾಗಿ ಪಾರ್ಕಿಂಗ್ ಮಾಡಿದ್ವಿ. ಒಂದು ನಮ್ಮದು ಸಿ ಪಿ ಆಫೀಸು ಖಾಲಿ ಜಾಗ ಇದೆ, ನಮ್ಮದು ಪೊಲೀಸ್ ಕ್ವಾರ್ಟರ್ಸ್ ಜಾಗ ಖಾಲಿ ಜಾಗ ಇದೆ. ಅಲ್ಲಿ ಮ್ಯಾಕ್ಸಿಮಮ್ ವೆಹಿಕಲ್ಸ್ ಪಾರ್ಕಿಂಗ್ ನಾವು ಇಲ್ಲಿ ಪ್ಲಾನ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಇಲ್ಲಿ ಲೋಕಾಪುರದಿಂದ ಬರ್ತಕ್ಕಂಥ ವೆಹಿಕಲ್ಸ್ಗೆ ಪಾರ್ಕಿಂಗ್ ನಾವು ಅಲ್ಲಿ ರಾಘವೇಂದ್ರ ಜೋಶಿ ಅವ್ರದ್ದು ಖಾಲಿ ಜಾಗ ಇದೆ, ಅಲ್ಲಿ ನಾವು ಪಾರ್ಕಿಂಗ್ ಮಾಡ್ಕೊಂಡ್ವಿ. ಆಮೇಲೆ ನಮ್ಮದು ದಾನಮ್ಮ ಕಲ್ಯಾಣ ಮಂಟಪದ ಹತ್ರ ವಿ ಐ ಪಿ ಪಾರ್ಕಿಂಗ್ ಅಂತ ಮಾಡ್ಕೊಂಡಿದ್ವಿ. ಇಲ್ಲಿ ಮೂರು ರೀತಿಯಾಗಿರ್ತಕ್ಕಂಥ ಇಂಪಾರ್ಟೆಂಟು ಪಾರ್ಕಿಂಗ್ ಪ್ಲೇಸ್ಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ. ನಮ್ಮದು ಉದ್ದೇಶ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ಸುಗೊಳಿಸಬೇಕನ್ನೋ ಕಾರಣಕ್ಕೆ ಪೊಲೀಸ್ ಇಲಾಖೆ ಸರ್ವ ರೀತಿಯಲ್ಲೂ ಸಹ ಸನ್ನದ್ಧವಾಗಿ ನಿಂತ್ಕೊಂಡಿದೆ. ಈ ಒಂದು ಬಂದೋಬಸ್ತ್ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಎಸ್ ಪಿ ಸರ್ ಅವರು ನಮಗೆ ಡೈರೆಕ್ಷನ್ ಕೊಡ್ತಾರೆ. ಇಬ್ಬರು ಅಡಿಷನಲ್ ಎಸ್ ಪಿ ಸರ್ ಸಹ ಇದಕ್ಕೆ ಪೂರ್ಣ ಕೋರ್ಡಿನೇಷನ್ ಮಾಡಿಕೊಂಡು ನಮಗೆ ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ನಾವು ಈ ಬಂದೋಬಸ್ತಲ್ಲಿ ಟೋಟ್ಲು ಐದು ಜನ ಡಿ ವೈ ಎಸ್ ಪಿಗಳು, ಹದಿನೇಳು ಜನ ಸಿ ಪಿ ಐಗಳು, ಒಂದು ಅರವತ್ತು ಜನ ಪಿ ಎಸ್ ಐಗಳು, ಒಂದೂರ ನಲವತ್ತ್ನಾಲ್ಕು ಜನ ಎ ಎಸ್ ಐಗಳು, ಒಂದು ಎಂಟುನೂರು ಜನ ಆ, ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿ ಮತ್ತು ಹೋಮ್ ಗಾರ್ಡ್ಗಳು. ಟೋಟಲ್ ಒಂದು ಸಂಖ್ಯೆ ನಮ್ಮದು ಒಂದು ಸಾವಿರ ಜನಸಂಖ್ಯೆ ಪೊಲೀಸ್ ಸ್ಟಾಫ್ ಇಟ್ಕೊಂಡು ನಾವು ಈ ಬಂದೋಬಸ್ತನ್ನು ಮಾಡ್ತಾ ಇದ್ವಿ. ಜೊತೆಗೆ ಇದು ಸ್ಟ್ರೈಕಿಂಗ್ ಫೋರ್ಸು ಇರ್ತದೆ, I R B ಮತ್ತು ಡಿ ಆರ್ಗಳು ಇರ್ತದೆ. ಆ, ಇಷ್ಟೆಲ್ಲ ಮ್ಯಾಕ್ಸಿಮಮ್ ಫೋರ್ಸ್ ಇಟ್ಕೊಂಡ್ರ ಉದ್ದೇಶ ಇಷ್ಟೇ, ರನ್ನ ಉತ್ಸವದಲ್ಲಿ ಯಾರಿಗೂ ಜನರಿಗೆ ತೊಂದರೆ ಆಗಬಾರ್ದು, ಕಾರ್ಯಕ್ರಮ ತುಂಬ ಯಶಸ್ಸು ಆಗ್ಬೇಕನ್ನೋ ಕಾರಣ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.